ಪ್ರಿಯ ವೀಕ್ಷಕರೇ, ಪೀಪಲ್ ಟಿವಿಯ ಮತ್ತೊಂದು ಪಾಡ್ಕಾಸ್ಟ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಹಿರಿಯ ಸಿನಿಮಾ ನಟರು, ರಂಗಕರ್ಮಿಗಳು ಆದ ಗೌತಮ್ ರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಅವರ ಸಿನಿಮಾ ಬದುಕನ್ನು, ರಂಗಭೂಮಿಯ ಬದುಕನ್ನು ಮತ್ತು ಅವರ ವೃತ್ತಿ ಬದುಕನ್ನು ಹೇಗೆಲ್ಲ ಅವರ ಒಂದು ರೋಚಕ ಬದುಕಿನ ತಿರುವುಗಳನ್ನು ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯುತ್ತಾ ಹೋಗೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಸರ್ ಗೌತಮ್ ಸರ್, ನೀವು ಬ್ಯಾಂಕಲ್ಲಿ ಉದ್ಯೋಗಿಯಾಗಿದ್ರಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇದ್ರಿ.
ಹೌದು ಹೌದು,
ಆರಾಮಾಗಿ ಒಳ್ಳೆ ಲಕ್ಷಗಟ್ಟಲೆ ಸ್ಯಾಲ್ರಿ ತೊಗೊಂಡು ಆರಾಮಾಗಿರ್ಬೋದಿತ್ತು.
ಖಂಡಿತ ಖಂಡಿತ.
ಅಥವಾ ಈಗ ಆರಾಮಾಗಿದ್ರೆ ಗೊತ್ತಿಲ್ಲ ನನಗೆ, ನಿಮ್ಮ ಮಾತುಗಳಲ್ಲಿ ಗೊತ್ತಾಗಬೇಕು.
ಓಕೆ ಓಕೆ,
ಯಾಕೆ ನೀವು ಬ್ಯಾಂಕ್ ಉದ್ಯೋಗವನ್ನು ಬಿಟ್ಟು ನೀವು ರಂಗಭೂಮಿ ಅಥವಾ ಸಿನಿಮಾ ಕಡೆ ಬಂದ್ರಿ?
ಹ್ಞೂ ಓಕೆ, ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಷಯ ಕೇಳಿದ್ರಿ.
ಹಾಂ,
ಅದಕ್ಕಿಂತ ಮುಂಚೆ ಒಂದು ಸಣ್ಣ ಕರೆಕ್ಷನ್ ಮಾಡ್ಕೊಂಡ್ಬಿಡ್ತೀನಿ. ಹಿರಿಯ ರಂಗಕರ್ಮಿ ಅಂತ ಹೇಳಿದ್ರಿ. ಇಲ್ಲ, ನಾನು ತುಂಬ ಚಿಕ್ಕವನು ಆ್ಯಕ್ಚುಲಿ. ರಂಗಭೂಮಿಗೆ ನಾನು ತುಂಬ ಚಿಕ್ಕವನು. ಮತ್ತು ಇದರಲ್ಲಿ ಕ್ರಮಸಕ್ಕೆ ಬಂದಂಥ ಸಮಯ ನನಗೆ ತುಂಬ ಲೇಟ್ ಆದ್ದಿದ್ದರಿಂದ ನಾನು ಚಿಕ್ಕವನು.
ಅಲ್ಲ, 98ರಿಂದ ನೀವು ಕೆಲಸ ಮಾಡ್ತಾ ಇರೋದು ರಂಗಭೂಮಿಯಲ್ಲಿ.
98ಕ್ಕೆ ನನ್ನ ರಂಗಭೂಮಿಗೆ ಅಂತ ಬರ್ತೀನಿ ನಾನು.
ಹೌದು ಹೌದು,
ಬಟ್ ಆದರೆ ಅಲ್ಲಿ ಬ್ಯಾಕ್ ಸ್ಟೇಜಲ್ಲಿ ಮಾತ್ರ ಕೆಲಸ ಮಾಡ್ತೀನಿ ವೆರಿ ಫಸ್ಟ್ ಟೈಮ್ನಲ್ಲಿ.
ಯಾವುದು ರಂಗಭೂಮಿ? ಹಾಂ, ಓಕೆ.
ಸೊ ಆನ್ ಸ್ಟೇಜ್ ಬರೋದಕ್ಕೆ ಕೂಡ ಅದು ಕೂಡ ಒಂದು ರೋಚಕವಾದಂಥ ಒಂದು ಸಿಚುವೇಶನ್ ಆಗುತ್ತೆ. ಸೊ ಅದಾದಮೇಲೆ ನಾನು ಆನ್ ಸ್ಟೇಜ್ ಬರ್ತೀನಿ. ಸೊ ಅದನ್ನು ಈಗಲೇ ಹೇಳ್ಬಿಡೋಣ, ಇಲ್ಲ ಬ್ಯಾಂಕದ್ದು ಫಸ್ಟ್ ಹೇಳ್ಬಿಡ್ತೀನಿ ನಾನು.
ಹ್ಞೂ,
ಓಕೆ, ನೀವು ಹೇಳಿದ್ರಿ, ಸೊ ಬ್ಯಾಂಕಲ್ಲಿ ಕೆಲಸ ಮಾಡ್ಕೊಂಡಿದ್ರಿ, ಸೊ ಆರಾಮಾಗಿ ಸಂಬಳ ಇತ್ತು, ಮತ್ತು ಇದಕ್ಕೆ ಬರುವಂಥ ಅವಶ್ಯಕತೆ ಏನಿತ್ತು ಅಂತ. ಅಫ್ಕೋರ್ಸ್ ಅದು ಐಡಿಯಾ ಆ ಥರ ಇರಲಿಲ್ಲ ನನಗೆ. ನಿಜ ಹೇಳಬೇಕು ಅಂತ ಹೇಳಿದ್ರೆ I am an accidental actor ಅಷ್ಟೇ. ಸೊ ಇದಕ್ಕೆ ಅಂತ ಟ್ರೈನ್ ಆಗಿ ಇದಕ್ಕೆ ಅಂತ ಬಂದಂಥವನಲ್ಲ ನಾನು. ಆರಾಮಾಗಿ ಕೆಲಸ ಮಾಡ್ಕೊಂಡು ಇರ್ತಾ ಇರಬೇಕಾದ್ರೆ, ಸೊ ಮೈಸೂರಲ್ಲಿ ರಂಗಾಯಣ ಅಂತ ಒಂದು ಸ್ಟಾರ್ಟ್ ಆಗುತ್ತೆ. ಸೊ ರಂಗಾಯಣದಲ್ಲಿ ಇವತ್ತಿನ ದಿನ ಯಾರು ದಿಗ್ಗಜರಾದಂಥ ನಟರಿದ್ದಾರೆ ಕನ್ನಡದಲ್ಲಿ, ಈಗ ರಂಗಾಯಣ ರಘು ಆಗ್ಬೋದು, ಅರುಣ್ ಸಾಗರ್ ಆಗ್ಬೋದು, ಇಲ್ಲ ಮಂಡ್ಯ ರಮೇಶ್ ಅವರು ಆಗ್ಬೋದು, ಇಲ್ಲ ಅದು ನೆಕ್ಸ್ಟ್ ಬಂದಂಥವ್ರು, ಇಲ್ಲ ಕಟ್ಟಿಮನಿ ಅಂಥವ್ರು, ತುಂಬ ದೊಡ್ಡ ದೊಡ್ಡ ನಟರು ಅವರೆಲ್ಲರನ್ನೂ. ಸೊ ಅವರೆಲ್ಲರೂ ಸೇರಿಕೊಂಡು ಒಂದು ರಂಗಾಯಣ ಅಂತ ಒಂದು ಶುರು ಆಗುತ್ತೆ. ಬಿ.ವಿ. ಕಾರಂತರು ಅದನ್ನು ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಸುಮ್ಮನೆ ತಮಾಷೆಯಾಗಿ ಹಿಂಗೆ ನಾಟಕ ನೋಡೋದಕ್ಕೆ ಅಂತ ಹೋದಂಥವ್ನು ನಾನು.
ಓಕೆ.
ಯಾಕಂದರೆ ಮಂಡ್ಯ ರಮೇಶ್ ಅವರ ಚಡ್ಡಿ ದೋಸ್ತು ಒಬ್ಬ ನನ್ನ ಕಲೀಗಾಗಿದ್ದ. ಸೊ ಅವನು ಪ್ರತಿ ವಾರ ಬರುವಂಥವನು. ಸರಿ, ಶನಿವಾರದ ಹೊತ್ತಾಯಿತು ಅಂತ ಹೇಳಿದ್ರೆ ನಾಟಕಗಳನ್ನು ನೋಡೋದಕ್ಕೆ ನಾನು ಅವನು ಒಟ್ಟಿಗೆ ಹೋಗ್ತಾ ಇದ್ದೆ. ಹಂಗೆ ನಾಟಕದ ಬಗ್ಗೆ ನನಗೆ ಸ್ವಲ್ಪ ಅಭಿರುಚಿ ಆಯಿತು. ಆಮೇಲೆ ಅವರು ಮಂಡ್ಯ ರಮೇಶ್ ಅವರು ಯಾವಾಗ ಅದನ್ನು ಮುಗಿಸ್ಕೊಂಡು ಫಿಲಮ್ಸ್ಗೆ ಅಂತ ಬಂದರು. ಆಮೇಲೆ ಒಂದು ಸಮಯದಲ್ಲಿ ಅವರು ಸಂಪೂರ್ಣವಾಗಿ ಇದನ್ನೇ ಮಾಡ್ತೀನಿ ಅಂತ ಹೇಳಿ ಅವರು ನಿರ್ಧಾರ ಮಾಡಿಕೊಂಡಾಗ ಅದನ್ನು ಬಿಟ್ಟು ಹೊರಗಡೆ ಬರಬೇಕಾಯ್ತು. ಯಾಕಂದರೆ ಅಲ್ಲಿತ್ಕೊಂಡು ಹೊರಗಡೆ ಕೆಲಸ ಮಾಡೋದು ಕಷ್ಟ ಆಗ್ತಾಯಿತ್ತು, ಮತ್ತು ಆ ಥರದ್ದೊಂದು ಕಂಡೀಷನ್ಸ್ ಇರಲಿಲ್ಲ ಅವ್ರಿಗೆ.
ಹ್ಞೂ
ಸೊ ಅದು ಜಾಬ್ ಕಂಡೀಷನ್ಸ್ ಇತ್ತದು ಅವ್ರಿಗೆ, ಹೊರಗಡೆನೇ ಬರಬೇಕಾಯ್ತು. ಹೊರಗಡೆ ಬಂದಾದ್ಮೇಲೆ ಏನು ಮಾಡೋದು ಅಂತ ಅವರು ಯೋಚನೆ ಮಾಡಿದಾಗ, ಸರಿ ಒಂದು ತಂಡವನ್ನು ಕಟ್ಟೋಣ ಅಂಥೇಳಿ ಅವರು ತೊಡ್ಕೊಂಡಾಗ, ಸೊ ನನಗೆ ಅವ್ರ ಪರಿಚಯ ಇದ್ದಿದ್ದರಿಂದ ಸೊ ನಾನು ಗೆಳೆಯರಾಗಿ ಅವ್ರ ಜೊತೆಯಲ್ಲಿ ಸರಿ ಈ ತಂಡ ಕಟ್ಟೋದ್ರಲ್ಲಿ ನಾನು ಏನಾದರೂ ಭಾಗಿಯಾಗ್ಬೋದಾ ಅಂತ ಹೇಳಿ ನಾನು ಹಿಂಗೆ ಜೊತೆಲಿ ಹೋದವನು ಅಷ್ಟೇ. ಸೊ ಅವ್ರ ಜೊತೆಯಲ್ಲಿ ಅವ್ರು ಮೊದಲನೇ ಸಲ ತಂಡ ಕಟ್ಟಿದಾಗ ಅವ್ರ ತಂದೆಯವರೇ ಪ್ರೆಸಿಡೆಂಟ್ ಆಗಿದ್ದರು, ಮತ್ತು ಮಂಡ್ಯ ರಮೇಶ್ ಅವರೇ ಸೆಕ್ರೆಟರಿ ಆಗಿದ್ದರು.
ಮಂಡ್ಯ ರಮೇಶ್ ಅವ್ರ ತಂದೆ, ಅವ್ರ ತಂದೆನೂ ರಂಗಭೂಮಿಲಿ ಇದ್ರಾ?
ಮಂಡ್ಯ ರಮೇಶ್ ಅವ್ರ ತಂದೆ, ಅವ್ರ ತಂದೆಯೂ ರಂಗಭೂಮಿನಲ್ಲಿದ್ದರು. ಅವರು ಕೊನೆ ಸಮಯದ ತನಕನೂ ಅವರು ವೇಷಭೂಷೆಗಳನ್ನೆಲ್ಲ ಹಾಕ್ಕೊಳ್ಳೋರು, ಮತ್ತು ಮಂಡ್ಯದಲ್ಲಿ ಸುಮಾರು ನಾಟಕಗಳನ್ನೆಲ್ಲ ಆ್ಯಕ್ಟ್ ಮಾಡಿದಂಥವ್ರು, ತುಂಬ ಸಕ್ರಿಯವಾದಂಥ ಮನುಷ್ಯ, ತುಂಬ ಲೈವ್ ಆದಂಥ ಮನುಷ್ಯ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಒಂದೊಂದು ಸಲ ಗಾಬರಿ ಆಗೋದೇನಪ್ಪ ಅಂತ ಹೇಳಿದ್ರೆ, ಮಂಡ್ಯ ಆ ವಯಸ್ಸಲ್ಲೂ ಅಷ್ಟು ಎನರ್ಜಿಯಿಂದ ಇರೋದಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ ಅಂತ. ಬಟ್ ಅವ್ರ ತಂದೆನ ನೋಡಿದ್ಮೇಲೆ ಅನಿಸುತ್ತೆ ನನಗೆ, ಇಲ್ಲ ಅದು ಜೀನ್ ಅದು.
ಜೀನ್ಸಲ್ಲಿ ಬಂದಿದೆ.
ಸರಿ, ಅಲ್ಲಿಂದ ಬರ್ತಾರೆ. ಸರಿ, ನಾನು ಅದಕ್ಕೆ ಫಸ್ಟ್ ವೈಸ್ ಪ್ರೆಸಿಡೆಂಟಾಗಿ ಸೊ ನನ್ನನ್ನು ಒಳಗಡೆ ಓದ್ತೀವಿ. ಸೊ ಆ ಥರದ್ದೊಂದು ತಂಡ ಅಂತ ಸ್ಟಾರ್ಟ್
ಓ, ಅಂದರೆ ನೀವು ಸೇರ್ಕೊಂಡ ತಕ್ಷಣ ವೈಸ್ ಪ್ರೆಸಿಡೆಂಟು ತಂಡಕ್ಕೆ?
ಇಲ್ಲ, ಫಸ್ಟ್ ಆ ಥರದ್ದೊಂದು ಟ್ರಸ್ಟ್ ಅಂತ ಒಂದು ಸ್ಟಾರ್ಟ್ ಮಾಡಬೇಕಾಗತ್ತಲ್ಲ, ಯಾವುದೋ ಒಂದು ತಂಡ ಅಂತಲೇ ಮಾಡಿದೆ.
ಹಾಂ, ಅಂದರೆ ಅಷ್ಟು ನಂಬಿಕೆ ನಿಮ್ಮ ಮೇಲೆ ಅವ್ರಿಗೆ ಅಂತ.
ಹಾಂ, ಅದು ಬ್ಲೆಸ್ಸಿಂಗ್ಸ್ ಅದು ನನಗೆ.
ಹ್ಞೂ ಹ್ಞೂ
ಒಂದಷ್ಟು ಜನ ಸೇರ್ಕೊಂಡಿದ್ದೇನೆ ಟ್ರಸ್ಟ್ ಅಂತ ಮಾಡ್ಕೋತೀವಿ. ಮತ್ತು ಅವರ ಮೇಡಮ್ ಇದ್ದಾರೆ, ಸರೋಜಾ ಮೇಡಮ್ ಇದ್ದಾರೆ. ಸೊ ಅವರು ರಂಗಾಯಣದಲ್ಲಿ ಕೆಲಸ ಮಾಡ್ತಿದ್ರು ಆವಾಗ. ಸೊ ಹಂಗಾಗಿ ಇದರಲ್ಲಿ ಬರೋದಕ್ಕಾಗ್ತಿರಲಿಲ್ಲ ಅವ್ರಿಗೆ. ಸೊ ಇನ್ನು ಮಿಕ್ಕಿದವರು ಹೊರಗಡೆ ಯಾರ್ಯಾರು ಆ ಥರ ಕಾನ್ಫಿಡೆಂಟ್ ಆಗಿರೋಂಥ ಗೆಳೆಯರು ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲ ಇಟ್ಕೊಂಡಿದ್ದೇನೆ.
ಹ್ಞೂ
ಆ ಥರದೊಂದು ತಂಡ ಅಂತ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿ ಮಕ್ಕಳಿಗೆ ರಂಗಭೂಮಿ ಸ್ಟಾರ್ಟ್ ಮಾಡ್ತಾರೆ, ಮತ್ತು ಮಕ್ಕಳಿಗೆ ನಾಟಕಗಳನ್ನು ಮಾಡಿಸ್ತಾರೆ, ಮತ್ತು ಶಿಬಿರಗಳಾಗತ್ತೆ. ಮೊಟ್ಟ ಮೊದಲನೇ ಸಲ ಅವರು ದೊಡ್ಡವರಿಗೆ ಶಿಬಿರ ಮಾಡಬೇಕು, ವಯಸ್ಕರಿಗೆ ಶಿಬಿರ ಮಾಡಬೇಕು ಅಂತ ಶುರು ಮಾಡ್ತಾರೆ. ಆವಾಗ ಒಂದು ನಾಟಕ ಅಂತ ಚೂಸ್ ಮಾಡ್ತಾರೆ. ನಾಟಕ ಅಂತ ಚೂಸ್ ಮಾಡಿ ಅದನ್ನು ಕಟ್ಟುವಂಥ ಪ್ರಕ್ರಿಯೆ ಆಗುತ್ತೆ. ಅದು ನಿಮ್ಗೆ ಗೊತ್ತಿರ್ಬೋದು ಅಂತ ಅನ್ಕೋತೀನಿ.
ಹೌದು,
ಆಗ ಮೊದಲನೇ ಸಲ ನಟರಾಜ್ ಹೊನ್ನವಳ್ಳಿ ಅನ್ನೋ ಒಬ್ಬ ದೊಡ್ಡ ನಿರ್ದೇಶಕರು ಅವರು.
ತುಮಕೂರವ್ರು. ಹೌದು,
ಸೊ ಅವ್ರ ಬಗ್ಗೆ ನಾನು ಹೇಳೋದು ಬೇಕಾಗಿಲ್ಲ, ತುಂಬ ದೊಡ್ಡ ಹೆಸರು ಅವರು. ಸೊ ಅವ್ರು ಬರ್ತಾರೆ ತಂಡಕ್ಕೆ, ದೊಡ್ಡವರಿಗೆ ನಾಟಕ ಮಾಡಿಸೋದಕ್ಕೆ ಅಂತ ಅವ್ರು ಬರ್ತಾರೆ. ಸೊ ನಾನು ಅವಾಗಿನ್ನೂ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಮಕ್ಕಳ ಶಿಬಿರದಲ್ಲಿ ಸ್ವಲ್ಪ ಹಿಂಗೆ ಪಾಲ್ಗೊಂಡಿದ್ದೀನಿ. ಸೊ ಈ ದೊಡ್ಡವ್ರ ನಾಟಕ ಹಿಂಗೆ ಶುರುವಾದಾಗ ನನ್ನ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ನನ್ನ ಬ್ಯಾಂಕಿನ ಕೆಲಸ ಮುಗಿಸ್ಕೊಂಡು ಅಲ್ಲಿ ಬಂದು ಅಲ್ಲಿ ಕಾಫಿ ಟೀ ಇದೆಯಾ ಏನಾದರೂ ಇದೆಯಾ, ಬಿಸ್ಕೆಟ್ಸ್ ಏನಾದರೂ ಇದೆಯಾ, ಮತ್ತು ನೀರಿನ ವ್ಯವಸ್ಥೆ ಆಗಿದೆಯಾ, ಮತ್ತು ನಾಟಕಕ್ಕೆ ಆ್ಯಕ್ಟ್ ಮಾಡೋಂಥ ಹೆಣ್ಮಕ್ಳು ಯಾರಾದರೂ ಬಂದಿದ್ದರೆ ಅವರು ಸೇಫಾಗಿ ಬರ್ತಿದ್ದಾರಾ, ಮತ್ತು ಸೇಫಾಗಿ ತಿರ್ಗಾ ಮತ್ತೆ ಅವ್ರನ್ನ ಮನೆಗೆ ತಲುಪಿಸೋದು, ಈ ಥರದ ಕೆಲಸ ಆಯಿತು ಮೈಸೂರಲ್ಲಿ.
ಮೈಸೂರಲ್ಲಿ. ಹ್ಞೂ
ನನ್ನ ಕೆಲಸ ಅಷ್ಟೇ, ನನ್ನ ಬ್ಯಾಕ್ ಸ್ಟೇಜಲ್ಲಿ ಅಷ್ಟೇ ಕೆಲಸ.
ಹ್ಞೂ Okay okay.
But ಇನ್ನು ಮಿಕ್ಕಿದ ಸಮಯದಲ್ಲಿ ಇವರೆಲ್ಲ ರಿಹರ್ಸಲ್ ಮಾಡಬೇಕಾದ್ರೆ, ಅದು ವರ್ಕೌಟ್ ಆಗಬೇಕಾದ್ರೆ ಅದನ್ನೆಲ್ಲ ನೋಡೋ ಅಂಥ ಒಂದು ಅವಕಾಶ ಇತ್ತು ನನಗೆ. ಯಾಕಂದರೆ ಅವ್ರಿಗೆಲ್ಲ ರಿಹರ್ಸಲ್ಸ್ ಆಗೋದು, ಮತ್ತು ಒಂದಷ್ಟೇನೋ ವರ್ಕೌಟ್ಸ್ ಮಾಡೋರು, ಮತ್ತು ಸ್ಪೀಚ್ದು ಆಗೋದು, ಡಿಕ್ಷನ್ಸ್ ಮಾಡೋರು, ಮತ್ತು ಪೋಸ್ಚರ್ಸು, ಈ ಥರದ್ದೆಲ್ಲ ತುಂಬ ಇರೋದಿಲ್ಲ ಅದರಲ್ಲಿ. ಆ ಡಿಪಾರ್ಟ್ಮೆಂಟ್ಸ್ಗಳೇ ತುಂಬ ದೊಡ್ಡದಿದೆ. ಸೊ ಆ ಥರದನ್ನೆಲ್ಲ ಮಾಡಿಸೋದನ್ನೆಲ್ಲ ಕೂತ್ಕೊಂಡು ಕುತೂಹಲದಿಂದ ನಾನು ನೋಡ್ತಿದ್ದೆ. ಸೊ ಹಂಗಾಗಿ ಯಾರ್ಯಾರು ಏನೇನು ಮಾತಾಡ್ತಾರೆ, ಹೆಂಗೆ ಬಿಹೇವ್ ಮಾಡ್ತಾರೆ, ಈ ರೋಲ್ ಏನು ಅನ್ನೋದನ್ನೆಲ್ಲ ಒಂದು ಸ್ಟಡಿಗೆ ಆ ಥರದ್ದೊಂದು ಸಿಗ್ತಾ ಹೋಯ್ತೆ ಹೊರತು ಅದಕ್ಕೆ ಅಂತ ರೆಡಿ ಆದಂಥವನಲ್ಲ ನಾನು.
ಹಂಗೆ ನಾಟಕ ಕಟ್ಟಿದ್ರು. ನಾಟಕ ಕಟ್ಟಿ ಇನ್ನೇನು ಶೋ ಅನೌನ್ಸ್ ಆಯಿತು ಅನ್ನೋ ಸಮಯದಲ್ಲಿ ಅದರಲ್ಲಿ ಲೀಡಾಗಿ ಮಾಡ್ತಾ ಇದ್ದಂಥ ಒಬ್ಬರು ಗೆಳೆಯರು ಯಾವುದೋ ಕಾರಣಾಂತರದಿಂದ ಇಲ್ಲ ನಾನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ರು.
ಓ
ಒಬ್ಬರು ಹೇಳಿಬಿಟ್ರು. ಸರಿ, ಶೋ ಅನೌನ್ಸ್ ಆಗೋಗಿದೆ, ಡೇಟ್ ಅನೌನ್ಸ್ ಆಗೋಗಿದೆ, ಮತ್ತು ವೆನ್ಯೂ ಫಿಕ್ಸ್ ಆಗೋಗಿದೆ, ಮಿಕ್ಕಿದ್ದು ನಟರೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ಮತ್ತು ಅದೊಂದು ಪರ್ಟಿಕ್ಯುಲರ್ ಒಂದು ಮೇಯ್ನ್ ರೋಲ್ ಥರ ಇದು ಇತ್ತು. ಅದು ಸಾಂಬಶಿವ ಪ್ರಹಸನ ಅಂತೇಳಿ ಆ ನಾಟಕ, ಚಂದ್ರಶೇಖರ್ ಕಂಬಾರ್ ಅವರು ಅದರಲ್ಲಿ ಆ ಥರದ್ದೊಂದು ರೋಲು.
ಓ, ಭಾಳ ಹೆಸರಾಂತ ನಾಟಕ. ಹೌದು.
ಸರಿ, ಏನು ಮಾಡೋದು ಅನ್ನೋ ಒಂಥರ ಕಕ್ಕಾಬಿಕ್ಕಿ ಆದಂಥ ಒಂದು ಸಿಚುವೇಶನ್ ಅವಾಗ. ಮಂಡ್ಯದವ್ರಿಗೂ ಸರಿ ಮತ್ತು ನಟರಾಜ್ ಅವ್ರಿಗೂ ಸರಿ ಆ ಥರದೊಂದು ಸಿಚುವೇಶನ್ ಇದ್ದಾಗ ನಟರಾಜ್ ಸರ್ ಒಂದೇ ಒಂದು ಮಾತಾಡಿದ್ರು, ಈ ಒಂದು ದಿನ ರಿಹರ್ಸಲ್ ನೋಡ್ತಿದ್ದಾನೆ, ಇವನ್ ಕೈಲಿ ಮಾಡಿಸ್ಬೋಣ ಅಂತಂದರು.
<laughs> ಸಿಕ್ಕಾಕೊಂಬಿಟ್ರಿ.
ನಾನು ಎದ್ದು ಬಿದ್ದು ವಾಟ ನಾನು. ರಮೇಶ್ ಅವರು ಇದನ್ನು ತುಂಬ ಸ್ವಾರಸ್ಯವಾಗಿ ಹೇಳ್ಬೋದೇನೋ ಅಂತ ಅನಿಸುತ್ತೆ ನನಗೆ.
ಹಾಂ,
ಆ ಥರದ್ದೊಂದು ಹೇಳಿದ್ರು ನನಗೆ, ಇಲ್ಲ ಗೌತಮ್ ನೀವು ಮಾಡ್ಬೋದಲ್ವ, ನೀವು ಟ್ರೈ ಮಾಡ್ಬೋದಲ್ವ ನೀವು ಅಂತ. ಸರ್ ಬೇಕಾದರೆ ಆ ಕಡೆ ಈ ಕಡೆ ನಿಂತ್ಕೊಂಡು ಈ ಬರ್ಜಿ ಹಿಡ್ಕೊಂಡು ನಿಂತ್ಕೋತಾರಲ್ಲ ಆ ಥರದ ಕೆಲಸಗಳನ್ನ ಮಾಡ್ಬೋದು. ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋದು ಮತ್ತು ಅದನ್ನೆಲ್ಲ ರೆಪ್ರೆಸೆಂಟ್ ಮಾಡೋದು ಆ ಥರದ್ದೆಲ್ಲ ಸ್ಕಿಲ್ಲು ಅದೆಲ್ಲ ಟ್ರೈನಿಂಗ್ ಅದನ್ನೆಲ್ಲ ತುಂಬ ಬೇಕಾಗುತ್ತೆ. ಆ ಥರದಕ್ಕೆಲ್ಲ ನಾನು ಯಾವುದಕ್ಕೂ ಅಲ್ಲ. ಯಾಕಂದರೆ ಅದು ಪ್ರೋಸೆಸ್, ಅದು ಹುಟ್ಟಿಂದ ಬರಬೇಕು, ಬ್ಲಡ್ಡಿಂದ ಬರಬೇಕು, ಆ ಥರದ್ದೆಲ್ಲ ಏನೇನೋ ಹೇಳ್ತಾರೆ. ಅದನ್ನೆಲ್ಲ ತೆಗೆದು ಪಕ್ಕಕ್ಕಿಡ್ತು ಅಂತ ಹೇಳಿದ್ರೆ ಅದೊಂದು ಪ್ರೋಸೆಸ್ ಆಫ್ ಲರ್ನಿಂಗ್ ಅಂತಲೇ ನಾನು ಅಂದ್ಕೊಳ್ಳೋದು ಹಾಗೆ. ಸೊ ಆ ಥರದ್ದು ಏನೂ ಇಲ್ಲದೆ ನನಗೆ ಮೆಮೊರಿ ತುಂಬ ಕಮ್ಮಿ. ಮತ್ತು ಆವಾಗ ಬ್ಯಾಂಕಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದರಿಂದ ಮತ್ತು ಆ ಎಜುಕೇಷನ್ ಅದಿದ್ದೆಲ್ಲ ಬೇರೆ ಥರದ್ದು ಆಗಿದ್ದರಿಂದ ನನಗೆ ಕನ್ನಡ ತುಂಬ ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರ್ತಿರಲಿಲ್ಲ ನನಗೆ.
ಹೌದಾ? ಓಕೆ ಓಕೆ.
ಹಾಂ, ಆವಾಗ ತುಂಬ ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ. ಮಾತಾಡೋದೆಲ್ಲನೂ ಒಂಥರ ಏನೋ ತೇಲ್ಸ್ಕೊಂಡು ಮಾತಾಡ್ತಾ ಇದ್ದೀನಿ ಅನ್ನೋ ಥರದ್ದೇ ಇರ್ತಾ ಇತ್ತು ಅವಾಗ. ಸೊ ನಿಮಗೆ ಗೊತ್ತಲ್ಲ, ಅದು ಇಂಗ್ಲೀಷ್ ತುಂಬ ಲಿಪ್ ಟು ಲಿಪ್ ಹಂಗೇನೋ ಆ ಥರ ಮಾತಾಡೋವಂಥ ಭಾಷೆ ಆಗಿರೋದ್ರಿಂದ ನಾಭಿಯಿಂದ ಮಾತಾಡೋವಂಥದ್ದು ಆ ಥರದ್ದು ಏನೂ ಇರಲ್ಲ ಅದರಲ್ಲಿ, ತುಂಬ ಸೀರಿಯಸ್ ಆಗಿರಲ್ಲ.
ಹೌದು ಹೌದು.
ಸೊ ಕನ್ನಡ ಆ ಥರದ್ದೊಂದು. ಮತ್ತು ಅದರಲ್ಲಿ ಇರುವಂಥದ್ದು ಎಲ್ಲ ರಾಶಿ ರಾಶಿ ಡೈಲಾಗ್ಗಳು ಮತ್ತು ಆ್ಯಕ್ಷನ್ಸ್ಗಳು, ಮೂಮೆಂಟ್ಸ್ಗಳು, ಮತ್ತು ನೋಡಿದ ಮಾತ್ರ
ಭಾವನೆಗಳನ್ನು ತುಂಬೋದು.
ಮತ್ತು ನೋಡಿದ ಮಾತ್ರಕ್ಕೆ ಎಲ್ಲರೂ ನಟ ಆಗ್ಬಿಡ್ತೀನಿ ಅಂತ ಹೇಳೋದು ಇಲ್ಲ, ಅದು ಆಗದೆ ಇರೋವಂಥ ವಿಷಯ ಅದು. ಸೊ ಹಂಗಾಗಿ ಸೀರಿಯಸ್ ಆಗಿ ಇಲ್ಲ ಅಂತ ಹೇಳ್ಬಿಟ್ಟೆ ನಾನು. ಸರೋಜಾ ಮೇಡಮು ಹೇಳ್ತಿದ್ದಾರೆ ಮತ್ತು ಮಂಡ್ಯನೂ ಹೇಳ್ತಿದ್ದಾರೆ, ಇಲ್ಲ ಇಲ್ಲ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಆ ಥರದ್ದೆಲ್ಲ ಏನು ಇಮ್ಯಾಜಿನ್ ಮಾಡ್ಕೋಬೇಡಿ, ನಮಗೆ ನನ್ನ ಲೈನ್ ಅಲ್ಲ ಅದು ಅಂತೇಳಿ. ಇಲ್ಲ, ನೀವು ಒಂದ್ಸಲ ಯಾಕೆ ಟ್ರೈ ಮಾಡ್ಬೋದು, ಒಂದ್ಸಲ ಯೋಚನೆ ಮಾಡಿ. ಸರಿ, ಅಲ್ಲಿಂದ ಮನೆಗೆ ಹೋದವನು ಅಷ್ಟೇ. ಮನೇಲಿ ಕೂತ್ಕೊಂಡು ಒಂದ್ಸಲ ಇಲ್ಲ, ಇದೊಂದು ಅವಕಾಶ ಅಲ್ವಾ ನನಗೆ ಈಗ ಆ ಥರದ್ದು ಒಂದು ನಾಲ್ಕು ಜನದ ಮುಂದೆ ನಿಂತ್ಕೊಂಡು ಮಾತಾಡೋವಂಥದ್ದು, ಇಲ್ಲ ನಮ್ಮನ್ನೇ ನಾವು ನೋಡ್ಕೊಳ್ಳೋವಂಥದ್ದು, ಮತ್ತು ಕರೆಕ್ಷನ್ ಮಾಡ್ಕೊಳ್ಳೋವಂಥ ಎಲ್ಲ ಸಾಧ್ಯತೆಗಳು ಈ ಲೈನಲ್ಲಿ ಇರೋದ್ರಿಂದ ಸೊ ಆ ಥರದ್ದೊಂದು ಟ್ರೈ ಯಾಕೆ ಮಾಡಬಾರ್ದು, ಮತ್ತು ಇನ್ಯಾವನು ಕರೆದು ನಮಗೆ ನಾಟಕಕ್ಕೆ ಚಾನ್ಸ್ ಕೊಡಲ್ಲ.
ಇನ್ನು ಆ ಥರದ್ದು ಯಾವುದು ಆಗುವಂಥ ಚಾನ್ಸಸ್ಗಳಿರಲ್ಲ, ಸಿಗಲ್ಲ.
ಎಸ್, ಹೌದು. ಮತ್ತೆ ಅವಕಾಶ ಸಿಗಕ್ಕೆ ಸಾಧ್ಯನೇ ಇಲ್ಲ.
ಮತ್ತು ಆ ಥರ ತಂಡದ ಜೊತೆ ಮಿಕ್ಸ್ ಆಗಿ ಅದನ್ನು ಕಲ್ತ್ಕೊಂಡು ಪ್ರೊಸೆಸ್ಸಲ್ಲಿ ಮಾಡೋಷ್ಟು ನನಗೆ ಸಮಯನೂ ಇರಲಿಲ್ಲ, ಮತ್ತು ನನಗದರ ನೆಸೆಸಿಟಿನೂ ಆ ಥರದ್ದೇನಿರಲಿಲ್ಲ, ಆ ಥರ ಫೀಲ್ ಮಾಡಿರಲಿಲ್ಲ ನಾನು. ಆದರೆ ತಂಡಕ್ಕೆ ಈ ಥರದೊಂದು ಸಿಚುವೇಶನ್ ಇದೆ, ಸೊ ಇದನ್ನು ಒಂದು ಚಾಲೆಂಜಿಂಗಾಗಿ ತೊಗೊಳ್ಳೋಣ, ನೋಡೋಣ ಏನಾಗುತ್ತೆ ನೋಡೋಣ. Then ಆಮೇಲೆ ಮಂಡ್ಯ ಸರ್ಗೂ ಮತ್ತು ನಟರಾಜ್ ಸರ್ಗೂ ಒಂದೇ ಮಾತು ಹೇಳಿದ್ದು, ಸರ್ ಈಗ ಶೋ ಅನೌನ್ಸ್ ಆಗೋಗಿದೆ, ಬಟ್ ಈಗ ಏನು ಪ್ರೋಸೆಸ್ ಆಗಿದೆ ಅದನ್ನು ನಾನು ನೋಡಿದ್ದೀನಿ, ನೀವು ಏನೇನು ಇಂಪ್ರೂವೈಸ್ ಮಾಡೋದು ಇಲ್ಲ ಡಿಕ್ಷನ್ಸ್ ಹೇಳ್ಕೊಡೋದು ಆ ಥರದ್ದು ಏನೇ ಇದ್ರೂ ಅದಕ್ಕೊಂದು ಸಮಯ ಅಂತ ಬೇಕಾಗುತ್ತೆ. ನಾನೊಂದು ಇಷ್ಟು ದಿನ ಅಂತ ಲೀವ್ ಹಾಕ್ತೀನಿ, ಶೋ ದಿನದ ತನಕ ನಾನು ಲೀವ್ ಅಪ್ಲೈ ಮಾಡ್ತೀನಿ, ಅದು ಪ್ರೋಸೆಸ್ ಆಗಲಿ, ಪ್ರೋಸೆಸ್ ಆದಮೇಲೆ ಮಾಡೋಣ ಸರ್, ನೋಡೋಣ, ಟ್ರೈ ಮಾಡಿಬಿಡ್ತೀನಿ ನಾನು ಅಂತ. ಸರಿ, ಫಸ್ಟು ಬಾಡಿ ಲ್ಯಾಂಗ್ವೇಜ್.
ಓ, ನಾಟಕ ಆಗುವವರೆಗೆ ರಜೆ ಹಾಕಿದ್ರಿ?
ಹೌದು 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 ಹೌದು. ನಾನು ಎಲ್ಲ ನಾಟಕಗಳಿಗೂ ನಂದು ವಿಶೇಷ ಸ್ಟೇಟ್ ಬ್ಯಾಂಕಲ್ಲಿ ನನ್ನ ಬಗ್ಗೆ ಇರುವಂಥ ದೊಡ್ಡ ಕಂಪ್ಲೇಂಟ್ ಏನಪ್ಪ ಅಂತ ಹೇಳಿದ್ರೆ, ತುಂಬ ಲೀವ್ ಹಾಕ್ತಾನೆ ಅಂತ, ರಜಾ ಹಾಕ್ತಾನೆ.
ಓ, ತಿಂಗಳಾನುಗಟ್ಟಲೆ ರಜೆ ಹಾಕ್ತಾನೆ.
ನಾಟಕ ಅಂತ ಹೇಳಿದ್ರೆ ರಜಾ ಹಾಕೊಂಡು ಹೊರಟೋಗ್ತಾನೆ, ಸೊ ಕೈಗೆ ಸಿಗಲ್ಲ. ಸೊ ಶಿಬಿರ ಅಂತ ಹೇಳಿದ್ರೆ ಒಂದು 45 ಡೇಸ್ ಬರೋದೇ ಇಲ್ಲ.
45 ರಜೆ ಸಿಗುತ್ತೆ
45 ಡೇಸ್ ಇಲ್ಲ, ನಾನು PL apply ಮಾಡಿಬಿಡ್ತಿದ್ದೆ, Without salary PL apply ಮಾಡಿಬಿಡ್ತಿದ್ದೆ.
without salary. ಓ ಹೋ,
So ಹಂಗಾಗಿ ವರ್ಷಕ್ಕೆ ಏನು 30 ಡೇಸ್ ಅಂದರೆ ತುಂಬ ಬಯಸ್ಕೋತಾ ಇದ್ದೆ.
ಮನೇಲೆಲ್ಲ ಬೈತಿರ್ಲಿಲ್ವಾ ಹೆಂಡ್ರು ಮಕ್ಕಳು? ಅದೆಲ್ಲ ಪ್ರಾಕ್ಟೀಸ್ ಆಗುತ್ತೆ.
ಅದೆಲ್ಲ ಆಗ ವಾರಗಟ್ಟಲೆ ಮಾತಾಡದೇ ಇರೋದು, ಮತ್ತು ನಾನು ಅವ್ರ ಜೊತೆ ಮಾತಾಡದೇ ಇರೋದು, ಸೊ ಆ ಥರದ್ದೆಲ್ಲ ಆಗಿದೆ.
<laughs> ಹಾಂ, ಅದೆಲ್ಲ ಆಗಿದೆ.
ಮತ್ತು ತುಂಬ ರಿಸ್ಟ್ರೆಂಟ್ ಎಲ್ಲ ಮಾಡಿದ್ರು ಕೂಡ ತುಂಬ ಸಪೋರ್ಟಿವ್ ಆಗಿದ್ದರು ಅವರು.
ಆದರೂ ಬುದ್ಧಿ ಬರಲಿಲ್ಲ ನಿಮಗೆ.
ಎಲ್ಲಿ ಸರ್ ರಂಗಭೂಮಿ ಬಿದ್ದವ್ರಿಗೆ ಎಲ್ಲಿ ಬುದ್ಧಿ ಬರುತ್ತೆ? ಅದೊಂಥರ ಏನು, ಅದೊಂಥರ ಅಮಲು ಅದು. ಸೊ ನಿಜ ಹೇಳಬೇಕು ಅಂತ ಹೇಳಿದ್ರೆ, ಸೊ ಒಂದು ಸಲ ನಮ್ಮನ್ನು ನಾವು ಶೋಧಿಸ್ಕೊಳ್ಳೋವಂಥದ್ದು, ತಿಳ್ಕೊಳ್ಳೋವಂಥದ್ದು, ಮತ್ತು ಒಂದು ಸಣ್ಣ ಚಪ್ಪಾಳೆ, ಒಂದು ಸಣ್ಣ ಅಪ್ರಿಸಿಯೇಷನ್ ಇದೆಯಲ್ಲ, ಸೊ ಅದು ನಿಮ್ಮನ್ನು ಮತ್ತೆ ತಿರುಗಿ ನೋಡೋದಕ್ಕೆ ಬಿಡೋದೇ ಇಲ್ಲ.
ಎಸ್ ಎಸ್,
ಅದು
ಒಂದು ಕಡೆ ಮನೇಲಿ ಬೈತಿರ್ತಾರೆ, ಇನ್ನೊಂದು ಕಡೆ ಚಪ್ಪಾಳೆ ಗಿಟ್ಟಿಸ್ಕೊತಿರ್ತೀವಿ.
ಚಪ್ಪಾಳೆ ಚಪ್ಪಾಳೆ ಬೀಳ್ತಾ ಇರುತ್ತೆ. ಸೊ ಇಲ್ಲ ಎಲ್ಲ ಇಲ್ಲಿ ಚಪ್ಪಾಳೆ ಬಿದ್ದುಬಿಡುತ್ತೆ ಅನ್ನೋ ಒಂದು ಇದರಲ್ಲಿ ಹುನ್ನಾರದಲ್ಲಿ ಕೆಲಸ ಮಾಡುವಂಥದ್ದು, ಆ ಥರದ್ದೊಂದು ಕ್ಷೇತ್ರ ಅದು.
ಹಾಂ,
ಸರಿ, ಶೋ ಅನೌನ್ಸ್ ಸರಿ ರೆಡಿ ಆದೆ. ರೆಡಿಯಾಗಿ ಟೆಕ್ನಿಕಲ್ ರಿಹರ್ಸಲ್ ಅಂತ ಮಾಡ್ತಾರೆ, ನಿಮ್ಗೆ ಗೊತ್ತಿರಬೇಕು. ಸೊ ಲೈಟಿಂಗ್ ರಿಹರ್ಸಲ್ಸ್ ಅಂತ ಮಾಡ್ತಾರೆ.
ಹೌದು,
ಆವಾಗ ಫಸ್ಟ್ ಟೈಮು ಆನ್ ಸ್ಟೇಜ್ ಅಂದರೆ ರಿಹರ್ಸಲ್ ಮಾಡ್ಬೇಕಾದ್ರೆ ಇಷ್ಟು ಒಂದು 10-15 ಫೀಟ್ ಡಿಸ್ಟೆನ್ಸಲ್ಲಿರುತ್ತೆ. ಸೊ ಟೆಕ್ನಿಕಲ್ ರಿಹರ್ಸಲ್ ಮಾಡ್ಬೇಕಾದ್ರೆ ನಾನು ಸ್ಟೇಜ್ ಮೇಲಿದ್ದೀನಿ, ಮತ್ತು ಮಂಡ್ಯದವರೆಲ್ಲ ಕೆಳಗಡೆ ಕೂತಿದ್ದಾರೆ.
ಸ್ಟೇಜ್ ಮೇಲೆ.
ಸೊ ಆಡಿಯನ್ಸ್ ಲೆವೆಲಲ್ಲಿ ಕೂತಿದ್ದಾರೆ. ಅಲ್ಲಿಂದ ನಾನು ಡೈಲಾಗ್ಸ್ ಅದು ಇದನ್ನೆಲ್ಲ ಹೇಳ್ತಾ ಇದ್ದೀನಿ. ಮಂಡ್ಯ ಅಂತಂದರು. ನನಗೆ ಏನೋ ಮೋಸ್ಟ್ಲಿ ನಮಗೆ ಲೈನ್ಸ್ ಅಂತೂ ಸರಿ ಗೊತ್ತಿರಲಿಕ್ಕಿಲ್ಲ, ಸೊ ಆ ಥರದ್ದು ಏನೇನೋ ಸಮಸ್ಯೆ ಆಗಿದೆ ಅಂತ ಅಂದ್ಕೊಂಡು ನಾನು ಹೀಗೆ ಮುಖ ನೋಡ್ತಾಯಿದ್ದೆ.
ಹೌದೌದು, ಏನೋ ತಪ್ಪಾಗ್ತಿದೆ ಅಂತ.
ಅವರು ಇಲ್ಲ, ಅವ್ನು ಏನೋ ಮಾತಾಡ್ತಿದ್ದಾನೆ, ಆದರೆ ಅದೇನು ಅಂತ ಕ್ಲಿಯರಾಗಿ ಕೇಳಿಸ್ತಾ ಇಲ್ಲ ಅಂತಂದರು. ಅಂದರೆ ಒಂದು ದೊಡ್ಡ ಕೊಡದಲ್ಲಿ ಒಂದು ಚೊಂಬನ್ನ ಹಾಕಿ ಅಳ್ಳಾಡಿಸ್ದಂಗೆ ಗೊಳಗೊಳಗಳ ಅಂತಿದೆ, ಬಟ್ ಕ್ಲಿಯರ್ ಇಲ್ಲ, ಸ್ಪಷ್ಟತೆ ಇಲ್ಲ, ಕ್ಲಿಯರ್ ಇಲ್ಲ, ಸೌಂಡ್ ಕ್ಲಿಯರ್ ಇಲ್ಲ ಅವನಿಗೆ ಅಂತ.
ಹಾಂ, ಸ್ಪಷ್ಟತೆ ಇಲ್ಲ.
ನಾನು ಆವಾಗ ಓ ಹೌದಾ ಹೌದಾ, ಹಾಗಾದರೆ ಇದನ್ನು ಹೆಂಗೆ ಪ್ರೆಸೆಂಟ್ ಮಾಡೋದು, ಹೆಂಗೆ ಇದನ್ನು ಕರೆಕ್ಟಾಗಿ ಬ್ರೀತ್ ಹಿಡ್ಕೋಬೇಕಾ, ಇಲ್ಲ ಲೈನ್ಸ್ ಕರೆಕ್ಟಾಗಿ ಜ್ಞಾಪಕ ಇಟ್ಕೊಂಡಿರ್ಬೇಕಾ, ಇಲ್ಲ ಆ ಮೂಮೆಂಟಲ್ಲಿ ಅದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅಂತ ಅಲ್ಲಿಂದ ನಾನು ನನ್ನ ವಾಯ್ಸ್ ಮೇಲೆ ವರ್ಕ್ ಮಾಡೋದಕ್ಕೆ ಶುರು ಮಾಡಿದ್ದು. ಅಲ್ಲಿ
Okay okay okay.
ತನಕ ಅಷ್ಟು ಕ್ಲಿಯರಾಗಿ ಮಾತಾಡ್ತಾ ಇರಲಿಲ್ಲ ಅಂತ ನನಗೂ ಕೂಡ ಅನಿಸಿದ್ರು ಕೂಡ ನಾನು ಅದನ್ನು ಕರೆಕ್ಷನ್ ಮಾಡ್ಕೊಳ್ಳೋವಂಥದ್ದು ಎಲ್ಲೂ ಅವಕಾಶಗಳು ಸಿಕ್ಕಿರಲಿಲ್ಲ.
Voice modulation. ಹಾಂ,
ಸೊ ಮೊದಲನೇ ಅವಕಾಶ ಅದು ನನಗೆ ಒಂದು ಸ್ಟೇಜ್ ಫಿಯರ್ ಹೋಗಿದ್ದಾಗಲಿ, ಇಲ್ಲ ನನ್ನ ವಾಯ್ಸ್ ಮೇಲೆ ನಾನು ವರ್ಕ್ ಮಾಡ್ಕೊಳ್ಳೋದಕ್ಕಾಗಲಿ, ಮತ್ತು ನಮ್ಮ ನಡಿಗೆಯನ್ನು ನಾವು ಸರಿ ಮಾಡ್ಕೊಳ್ಳೋದಾಗಲಿ, ಮತ್ತು ನಿಂತ್ಕೊಳ್ಳೋಂಥ ಪೋಸ್ಚರ್ಸ್ಗಳಾಗಲಿ, ಈ ಥರ ಪ್ರತಿಯೊಂದನ್ನು ನಮ್ಮನ್ನು ನಾವು ಮತ್ತೆ ತಿರ್ಗಾ ಕರೆಕ್ಷನ್ಸ್ ಮಾಡ್ಕೋಬೋದು, ರೀಇನ್ವೆಂಟ್ ಮಾಡ್ಕೋಬೋದು ಅನ್ನೋದಾಗಿದ್ದರೆ ಅದು ಪ್ರಾಬಬ್ಲಿ ಆ ಥರದೊಂದು ಕ್ಷೇತ್ರದಲ್ಲಿ ಮಾತ್ರ ಸಾಧ್ಯ ಅಂತ ಅನ್ಕೋತೀನಿ. ಇನ್ಯಾವುದೇ ಕ್ಷೇತ್ರದಲ್ಲೂ ಆ ಥರದ್ದು ಪಾಸಿಬಿಲಿಟೀಸ್ ಇರಲ್ಲ. ನೀವು ಬರವಣಿಗೆಯಲ್ಲಿದ್ದರೆ ನೀವು ಅದನ್ನು ಜಾಸ್ತಿ ಬರಿತಾ ಇದ್ದಂಗೆ ನಿಮಗೆ ಅದರ ಇದು ಬಂದ್ಬಿಡುತ್ತೆ, ಪ್ರೊಫಿಷಿಯನ್ಸಿ ಬಂದ್ಬಿಡುತ್ತೆ.
ಎಸ್ ಎಸ್.
ಆದರೆ ಆರ್ಟಿಸ್ಟಿಗೆ ಮಾತ್ರ ಪ್ರತಿ ಪ್ರತಿ ರೋಲ್ನೂ ಕೂಡ ನೀವು ಜೀವಿಸಬೇಕಾಗತ್ತೆ, ಮತ್ತು ಅದೇ ರೀತಿ ಬದುಕಬೇಕಾಗತ್ತೆ, ಅದನ್ನು ಅದೇ ರೀತಿ ಎಕ್ಸ್ಪ್ರೆಸ್ ಮಾಡಬೇಕಾಗತ್ತೆ. ಆ ರೀತಿ ಮಾಡೋದ್ರಿಂದ ಮಾತ್ರ ನೀವು ನಿಮ್ಮನ್ನು ನೀವು ಕರೆಕ್ಷನ್ ಮಾಡ್ತಾ ಹೋಗೋಕ್ಕೆ ಸಾಧ್ಯ ಆಗುತ್ತೆ, ನಿಮ್ಮನ್ನು ನೀವು ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ.
ಅಲ್ಲ, ಅಲ್ಲ, ನೀವು ನಟನಾದಂಥ ಹವ್ಯಾಸಿ ತಂಡದಲ್ಲಿ ಇದ್ಕೊಂಡು ನೌಕರಿ ಹಾಕ್ಬಿಡ್ಬೇಕಂತ ನೌಕರಿ ಮಾಡ್ಕೊಂಡು ಮಾಡ್ಬೋದಿತ್ತಲ್ಲ.
ಹೌದೌದು, ಅದನ್ನು ಕೂಡ ನಾನು ತುಂಬ ಸಮಯ ಮಾಡಿದೆ. ನಾನು ಆಲ್ಮೋಸ್ಟು 2000ರಲ್ಲಿ ಆ ಥರದ್ದೊಂದು ಸ್ಟೇಜ್ ಮೇಲೆ ಬಂದ್ವಿ.
ಹ್ಞೂ.
ಅಲ್ಲಿಂದ ನಾಟಕಗಳು ಕಂಟಿನ್ಯೂಸ್ ಆಗಿ ಅಲ್ಲಿ ಆಗ್ತಾ ಇದ್ದಂಥ ಮೇಜರ್ ಪ್ರೊಡಕ್ಷನ್ಸಲ್ಲಿ ಮೇಜರ್ ರೋಲ್ಸ್ಗಳೇ ನನಗೆ ಸಿಗ್ತಾಯಿತ್ತು. ಅಲ್ಲಿಂದ ಗಾಂಧಿ ಅಂಬೇಡ್ಕರ್ ಅನ್ನೋ ನಾಟಕದ ತನಕ ಬಂದೆ ನಾನು. ಅಲ್ಲಿ DS Chougule ಅವರು ಬರೆದಿದ್ದು, ಮತ್ತು ನಮ್ಮ ಬಸವಲಿಂಗನವರು ಡೈರೆಕ್ಟ್ ಮಾಡಿದಂಥದ್ದು, ಮತ್ತು ನಟನ ಪ್ರೊಡ್ಯೂಸ್ ಮಾಡಿದಂಥದ್ದು.
DS Chougule ಅವ್ರು ಬರ್ದಿರೋದು, ಬಸವಲಿಂಗೇಶ್ವರ ಅವರು. ಹ್ಞೂ.
ಅದಕ್ಕಿಂತ ಹಿಂದೆ ಆದಂಥ ನಾಟಕಗಳಲ್ಲಿ ಕೂಡ ಜಯಶ್ರೀರಾಮ್ ಅವ್ರ ಜೊತೆ ಕೆಲಸ ಮಾಡುವಂಥ ಒಂದು ಅವಕಾಶ, ಒಂದು ಸೈನಿಕ ವೃತ್ತ ಅಂತ ಅಂಥೇಳಿ ಅದು, ಮತ್ತು ಮೈಸೂರು ಮಲ್ಲಿಗೆ ಅಂತ ಒಂದು ನಾಟಕ ನಮ್ಮ ರಾಜೇಂದ್ರ ಕಾರಂತರು ಬರೆದಂಥ ನಾಟಕ, ಅದನ್ನು ನಾಗೇಂದ್ರ ಶಾ ತೊಗೊಂಬಂದು ಡೈರೆಕ್ಟ್ ಮಾಡಿದರು ನಮಗೆ ಅದನ್ನು.
ಬಿ ಜಯಶ್ರೀ ಮೇಡಮ್. ಹಾಂ, BV Rajendra ಹ್ಞೂ, ಇದು.
ಮತ್ತು ರಾಜೇಂದ್ರ ಕಾರಂತನ ಬಗ್ಗೆ ನಾನು ವಿಶೇಷವಾಗಿ ಹೇಳಬೇಕು, ಯಾಕಂದರೆ ಆ ಫಸ್ಟ್ ಟೈಮು ನನಗೆ ಬಣ್ಣ ಹಚ್ಚಿದಂಥ ರಾಜೇಂದ್ರ ಕಾರಂತ. ಸೊ ನನಗೂ ಅವನಿಗೂ ಆ ಥರದ್ದೊಂದು ರಂಗಭೂಮಿ ನಂಟಿತ್ತು. ನಾನು ಮಡಿಕೇರಿನಲ್ಲಿ ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಆ ಥರದ್ದೊಂದು ಅವಕಾಶ ಆಗಿತ್ತು, ಬಟ್ ಅದು ಬಿಟ್ಟೋಗಿತ್ತು. ಅದಾದಮೇಲೆ ಇಲ್ಲಿಗೆ ಬಂದ ಮೇಲೆ ತಿರ್ಗಾ ಮತ್ತೆ ನನ್ನ ಅವನ ಗೆಳೆತನ ಹಿಂಗೆ ಬೆಳೆಯುತ್ತೆ. ಮತ್ತು ಅದಾದಮೇಲೆ ಮೋಜಿನ ಸೀಮೆ ಆಚೆ ಒಂದು ಊರು ಅಂಥೇಳಿ ಅವನೊಂದು ನಾಟಕ ಬರೀತಾನೆ, ಮತ್ತು ಬಾಲಾಜಿ ಮನೋಹರ್ ಒಂದು ನಾಟಕ ಡೈರೆಕ್ಟ್ ಮಾಡಿಸ್ತಾರೆ, ಅದೇ ನಾಟಕನ ಅವ್ರು ಡೈರೆಕ್ಟ್ ಮಾಡಿಸ್ತಾರೆ. ಮತ್ತು ವಕ್ರ ಅಂತ ಒಂದು ನಾಟಕ ಆಗುತ್ತೆ, ಸೊ ಅದನ್ನು ಮಂಡ್ಯ ರಮೇಶ್ ಅವರು ಡೈರೆಕ್ಟ್ ಮಾಡ್ತಾರೆ. ಈ ಥರ ತುಂಬ ದೊಡ್ಡ ದೊಡ್ಡವರೆಲ್ಲ ಸೇರಿ ಚೆನ್ನಾಗಿ ಹಾಕೊಂಡು ರುಬ್ಬಿದ್ದಾರೆ,
ಹ್ಞೂ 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 ಹ್ಞೂ
ಅಷ್ಟನ್ನು ಮಾತ್ರ ಹೇಳ್ಬೋದು. But thanks to all of them and I am so grateful to all of them. So ಅವರೆಲ್ಲರ ಪ್ರಯತ್ನ ಅಷ್ಟೇ, ಅವರೆಲ್ಲರೂ ಪ್ರಯತ್ನ ಮಾಡಿದ್ದು. ಮತ್ತು ನಾನು ಅದರಲ್ಲಿ ತುಂಬ ಶ್ರಮ ಪಟ್ಟೆ ಅಂತ ನಾನು ಹೇಳಲ್ಲ.
ಮೇಲ್ಪದರದಲ್ಲೇ ಹಂಗೆ ಅದನ್ನು ತಿಳ್ಕೊಳ್ಳೋವಂಥ ಪ್ರಯತ್ನ ಮಾಡ್ಕೊಂಡಿದ್ದು ಅಷ್ಟೇ. ಸೊ ಅದು ಒಂದಷ್ಟು ದೂರಕ್ಕೆ ನನ್ನನ್ನು ಟ್ರಾವೆಲ್ ಮಾಡಿಸ್ತು ಅದು. ಸೊ ನೀವು ಕೇಳಿದ್ರಿ 2000 ಬ್ಯಾಂಕಲ್ಲಿ ಇರಬೇಕಾದ್ರೆ ನಾಟಕನೂ ಮಾಡ್ಕೊಂಡು ಆರಾಮಾಗಿದ್ರಿ, ಇದನ್ನು ಬಿಡೋವಂಥದ್ದು ಏನಾಯಿತು ಅಂಥೇಳಿ. ಸೊ ನಾಟಕ ಮಾಡ್ತಾನೇ ಇರಬೇಕಾದ್ರೆ ಇಲ್ಲಿ ರಂಗಶಂಕರದಲ್ಲಿ ಒಂದು ಶೋ ಮಾಡಿದ್ವಿ, ವಕ್ರ ಅಂಥೇಳಿ ಒಂದು ನಾಟಕ ಮಾಡಿದ್ವಿ. ಅದನ್ನು ಹೆಸರು ಹೇಳೋದು ಬೇಡ ಅಂತ ಅನ್ಕೋತೀನಿ. ಸೊ ಅವ್ರು ಬಂದು ನೋಡಿದ್ರು, ನಾಟಕ ನೋಡಿದ್ರು, ಎಲ್ಲರಿಗೂ ತುಂಬ ಇಷ್ಟವಾದಂಥ ನಾಟಕ ಆಗಿತ್ತು. ಅದರಲ್ಲಿ ಒಂದು ಬೇರೆ ಥರದ್ದೊಂದು ಪಾತ್ರ ನನಗೆ, ಒಬ್ಬ ಕುಡುಕನ ಪಾತ್ರ, ಮಜವಾಗಿರೋವಂಥದ್ದೇ, ದಿನನಿತ್ಯ ನಮಗೆ ಜೀವನದಲ್ಲಿ ಸಿಕ್ಕಂಥವ್ರು ಅವರು.
ಹೌದು ಹೌದು
ಸೊ ಅವರು ಸರ್ಕ್ಯಾಸ್ಟಿಕ್ಕಾಗಿ ಪ್ರತಿಯೊಂದು ಸಿಚುವೇಶನ್ಸನ್ನು ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಮತ್ತು ಅವರ ಅಪ್ರೋಚ್ ಏನಿರುತ್ತೆ ಅನ್ನೋ ಥರದ್ದು ಒಂದು ನಾಟಕ ನಾನು ತುಂಬ ಎಂಜಾಯ್ ಮಾಡಿ ಮಾಡಿದಂಥ ನಾಟಕ. ಸೊ ರಂಗಶಂಕರದಲ್ಲಿ ರೆಗ್ಯುಲರಾಗಿ ತುಂಬ ನಾಟಕಗಳು ಶೋಸ್ಗಳಾಗ್ತಾಯಿತ್ತು. ಬಟ್ ಈ ಪರ್ಟಿಕ್ಯುಲರ್ ನಾಟಕವನ್ನು ಅವ್ರು ನೋಡಿ ಅವರು ಒಂದು ಕಡೆ ಹೇಳ್ತಾರೆ. ಸೊ ಅವ್ರು ಕರೆಸ್ತಾರೆ ನನಗೆ, ಅವ್ರು ಕರೆಸ್ತಾರೆ. ಮತ್ತು ಎಲ್ಲಿಗೆ ಅಂತ ಹೇಳಿದ್ರೆ ನಾನು ಎಲ್ಲಿಗೆ ಹೋಗಿದ್ದೀನಿ ಮತ್ತು ಅವ್ರು ಯಾಕೆ ಆಡಿಷನ್ ಕೇಳ್ತಿದ್ದಾರೆ, ಏನಿದು ಕತೆ ಅಂತ ನನಗೇನು ಗೊತ್ತಾಗ್ತಿಲ್ಲ. ಸರಿ, ಮತ್ತೊಬ್ಬ ಗೆಳೆಯ ಕರ್ಕೊಂಡು ಹೋಗ್ತಾನೆ ನನಗೆ, ಸರ್ ಒಂದು ಆಡಿಷನ್ಗೆ ಹೋಗ್ತಾ ಇದ್ದೀನಿ ನಾನು, ನಮ್ಮ ಜೊತೇಲಿ ಬನ್ನಿ. ಸರಿ, ನಾನು ಹೋಗ್ತೇನೆ, ಅವನಿಗೂ ಆಡಿಷನ್ ಶೀಟ್ ಕೊಡ್ತಾರೆ, ನನಗೂ ಆಡಿಷನ್ ಶೀಟ್ ಕೊಡ್ತಾರೆ. ಸರಿ, ಅವನದು ಮುಗಿಯುತ್ತೆ, ನಂದು ಮುಗಿಯುತ್ತೆ, ಸರಿ ಅಂತ ನಾನು ಎದ್ದು ಆಚೆ ಬರ್ತೀನಿ. ಆಮೇಲೆ ನೋಡಿದ್ರೆ ಅವರು, ಇಲ್ಲ ನಮ್ಮ ಸೀರಿಯಲಲ್ಲಿ ಒಂದು ಆ್ಯಕ್ಟ್ ಮಾಡೋವಂಥದ್ದಿದೆ, ಒಂದು ಪೋರ್ಷನ್ ಆ್ಯಕ್ಟ್ ಮಾಡಿ ನೀವು ಅಂತ. ನಾನು ಯಾರು ಯಾರು ಯಾವ ಚಾನಲ್ಲು ಏನು ಅಂತೆಲ್ಲ ವಿಚಾರಿಸಿದಾಗ ಅದು TN Sitaram ಅವರು ಅಂತ ಹೇಳ್ತಾರೆ. ನನಗೆ TN Sitaram ಅವರು ಮತ್ತು ETV ಅವರು ಎರಡಕ್ಕೂ ಅರ್ಥದ ಸಂಬಂಧ ಇಲ್ಲ, ನನಗೂ ಅದಕ್ಕೂ ಏನೂ ಅರ್ಥದ ಸಂಬಂಧ ಇಲ್ಲ.
ಹ್ಞೂ ಹೌದು ಹೌದು
ಯಾಕೆ ಹೇಳ್ತೀನಿ ಅಂತಂದರೆ TN Sitaram ಅವ್ರದ್ದು ಒಂದು ಬೇರೆ ಲೈನ್ ಆಫ್ ಥಾಟ್ಸ್ ಇದೆ ಮತ್ತು ಬೇರೆ ಲೈನ್ ಆಫ್ ಸ್ಟೋರಿ ಟೆಲ್ಲಿಂಗ್ ಇದೆ. ಸೊ ಅವರ ಸೀರಿಯಲಲ್ಲಿ ನನ್ನಂಥ ಕ್ಯಾರೆಕ್ಟ್ರು ಇಲ್ಲ ನನ್ನ ಫೀಚರ್ಸ್ ಇರೋಂಥ ಕ್ಯಾರೆಕ್ಟರ್ಸ್ಗಳು ಬರುವಂಥ ಸಾಧ್ಯತೆಗಳು ತುಂಬ ಕಮ್ಮಿ, ಅದು ಒಂದು. ಮತ್ತು ನಂದು ಒಂದು ಚಾಲೆಂಜ್ ಏನಿತ್ತಪ್ಪ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಅವತ್ತಿನ ದಿನಕ್ಕೆ ETVನಲ್ಲಿ ನನ್ನ ಮುಖ ಕಾಣಿಸೋಕ್ಕೆ ಸಾಧ್ಯ ಇಲ್ಲ ಅಂತ.
ಎಸ್
<laughs> ಇದು ಸ್ವಲ್ಪ ಕಾಂಟ್ರವರ್ಷಿಯಲ್ ಅಂತಲೇ ಅನ್ಕೋತೀನಿ ನಾನು. ಬಟ್ ಆವಾಗ ಆ ಥರದ್ದು ಏನೂ ಇರಲಿಲ್ಲ, ಯಾಕಂದರೆ ಅದೊಂದು ಡಿಮಾರ್ಕೇಷನ್ ಇತ್ತು, ತುಂಬ ಕ್ಲಿಯರ್ ಡಿಮಾರ್ಕೇಷನ್ ಇತ್ತು.
ಹೌದೌದು.
ಸೊ ಈ ಕಲರು, ಈ ಸ್ಟ್ರಕ್ಚರು, ಸೊ ಇದಕ್ಕೆ ಬರಲ್ಲ, ಇದಕ್ಕೆ ಬರಲ್ಲ, ಆ ಥರ.
ಇಂಥ ಜಾತಿಯವರು ಅನ್ನೋದು ಮುಖ್ಯ ಆಗಿತ್ತು.
ಹಾಂ, ಹೌದೌದು.
ಹೌದು.
ಪ್ರತಿ ಕಥೆನಲ್ಲೂ ನಮಗೆ ನಾವು ನೋಡೋವಂಥದ್ದು ಏನಪ್ಪ ಅಂತ ಹೇಳಿದ್ರೆ ಒಂದು 60 to 80% ಅವನ ಅಪಿಯರೆನ್ಸನ್ನು ನೋಡ್ತಾ ಇರ್ತೀವಿ ಹೊರತು ಆ ಕ್ಯಾರೆಕ್ಟರ್ಸ್ನ ನೋಡ್ತಾ ಇರಲ್ಲ.
ಹಾಂ
ಸೊ ರೆಗ್ಯುಲರ್ ಲೈಫಲ್ಲಿ ಆ ಥರದ ಕ್ಯಾರೆಕ್ಟರ್ಸ್ಗಳು ಆ ಕಲರಿಂಗಲ್ಲಿರಲ್ಲ, ಆ ಸ್ಟ್ರಕ್ಚರ್ಸಲ್ಲಿರಲ್ಲ. ಸೊ ಹಂಗಾಗಿ ಆ ಥರದ್ದು ಒಂದು ಹೇಳ್ಬಿಟ್ಟಿದ್ದೆ ನಾನು, ಇಲ್ಲ ಹಂಗಾಗಕ್ಕೆ ಸಾಧ್ಯನೇ ಇಲ್ಲ, ನಾನು ಬಂದರೆ ಬೇರೆ ಚಾನಲ್ಗೆ ಬರ್ಬೋದು, ETVಲೆಲ್ಲ ನನ್ಗೆ ಕಾಣ್ಸೋಕ್ಕೆ ಸಾಧ್ಯ ಇಲ್ಲ ಅಂತ. ಬಟ್ ಇದು ಎರಡೂ ಒಂದು ಕಾಕತಾಳೀಯವಾಗಿ ಅದು ಆಯ್ತದು ಆವಾಗ 2006 to 2008 ಅಂತ ಅನ್ಕೋತೀನಿ, 8, 8, 10 ಆ ಟೈಮಲ್ಲಿ. ಆವಾಗ ಸರಿ ಆಯಿತು ನೋಡೋಣ ಅಂತ ಹೇಳ್ಬಿಟ್ಟು ಹೋಗಿ ಆ್ಯಕ್ಟ್ ಮಾಡ್ಕೊಂಡು ಬಂದೆ. ಅದು ನಮಗೆ ಫಸ್ಟ್ ಟೈಮ್ ಅದು TV ಸೀರಿಯಲಲ್ಲೇ ಯಾವ ರೀತಿ ಆ್ಯಕ್ಟ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಮತ್ತು ಯಾವ ಬ್ಯಾನರಲ್ಲಿ ಮಾಡ್ತಾಯಿದ್ವಿ ಮತ್ತು ಅದ್ರ ಫಾಲೋ ಅಪ್ ಏನು, ಆ ಥರದ್ದೆಲ್ಲ ಏನೂ ಗೊತ್ತಿರಲಿಲ್ಲ ನಮಗೆ. ಬಟ್ ಆವಾಗ ವಿನೋದ್ ದೊಂಡಾಳೆ ಅನ್ನೋ ಒಬ್ಬರು ಎಪಿಸೋಡ್ ಡೈರೆಕ್ಟ್ರು ತೀರ್ಕೊಂಡು, ಇತ್ತೀಚೆಗೆ ತೀರ್ಕೊಂಡ್ರು, ತುಂಬ ಆತ್ಮೀಯರು.
ತೀರ್ಕೊಂಡ್ರು ಇತ್ತೀಚೆಗೆ. ಹೌದು ಹೌದು.
ಅವ್ರು ಮೊದಲನೇ ಡೈರೆಕ್ಟ್ ಮಾಡಿದಂಥ ಅಶೋಕ ಬ್ಲೇಡ್ ಅನ್ನೋ ಫಿಲಮಲ್ಲೂ ಕೂಡ ನನಗೆ ಒಂದು ಒಳ್ಳೆ, ತುಂಬ ಒಳ್ಳೆ ಪಾತ್ರ ಕೊಟ್ಟಿದ್ರು.
ಅದರಲ್ಲಿ ಆ್ಯಕ್ಟಿಂಗ್ ಮಾಡಿದ್ರು ಸತೀಶ್ ನೀನಾಸಮ್.
ಅದರಲ್ಲೇ ಆ್ಯಕ್ಟ್ ಮಾಡಿದ್ದೀನಿ. ಹೌದು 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 ಹೌದು.
ಓಕೆ ಓಕೆ.
ಆ ಕಾಂಬಿನೇಷನಲ್ಲಿ ಆ್ಯಕ್ಟ್, ಅವ್ರ ಕಾಂಬಿನೇಷನ್ ಇಲ್ಲ, ಬಟ್ ಆ ಫಿಲಮಲ್ಲಿ ಒಂದು, ಆ ಸಿನಿಮಾದಲ್ಲಿ ಒಂದು ಮೇಯ್ನ್ ರೋಲ್ ಥರದ್ದು ನನಗಿತ್ತು.
ಒಟ್ಟು ಆ ಸಿನಿಮಾದಲ್ಲಿ ಇದ್ದೀರಾ? ಹಾಂ, ಅದೇ. ಹ್ಞೂ.
ಅದರಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೆ. ನಾನು ಯಾವಾಗಲೂ ಹೇಳ್ತಿದ್ದೆ ವಿನೋದ್ ದೊಂಡಾಳೆ ಅವ್ರಿಗೆ, ಸರ್ ನೀವು ಫಸ್ಟ್ ಏನಾದರೂ ಪಿಕ್ಚರ್ ಮಾಡ್ತು ಅಂತ ಹೇಳಿದ್ರೆ ನೀವು ಡೆಫಿನೆಟ್ಲಿ ನನ್ನನ್ನು ಕಾಸ್ಟ್ ಮಾಡಬೇಕು ಅಂತ. Because he was such a loving a person, ಮತ್ತು ತುಂಬ ಒಳ್ಳೆ ಟೆಕ್ನಿಷಿಯನ್, ತುಂಬ ಸೆನ್ಸಿಬಲ್ ಆದಂಥ ಮನುಷ್ಯ, ರಂಗಭೂಮಿ ಮಾಡೋದಂಥವ್ರು. ಸೊ ಅವರು ನನ್ನನ್ನು ಸ್ಮಾಲ್ ಸ್ಕ್ರೀನ್ಗೆ ಡಿಸಿಪ್ಲಿನ್ ಮಾಡ್ತಾ ಹೋಗ್ತಾರೆ ನನ್ನನ್ನು. ಸೊ ಮುಕ್ತ ಮುಕ್ತ ಸೀರಿಯಲ್ಲು.
ಮುಕ್ತ ಮುಕ್ತ ಸೀರಿಯಲ್ ಅವಾಗ ನಡೀತಾರೆ. ಓಕೆ.
ಸೊ ಅದಕ್ಕಿಂತ ಮುಂಚೆ ಒಂದು ಸೀರಿಯಲ್ ಮುಂಜಾವು ಅಂತ ಒಂದು ಸೀರಿಯಲ್ಲು, ಅದಕ್ಕೊಂದು 2 ಡೇಸ್ ಏನೋ ಕೆಲಸ ಮಾಡ್ತೀನಿ ಅಷ್ಟೇ, 2 ದಿನ ಕೆಲಸ ಮಾಡ್ತೀನಿ.
ಸುಮ್ಮನೆ 2 ದಿನ. ಹಾಂ ಹಾಂ.
ಇಮಿಡಿಯೇಟಾಗಿ ವಿನೋದ್ ದೊಂಡಾಳೆ ಅವರು ನನ್ನನ್ನು ಮುಕ್ತ ಮುಕ್ತಾಗೆ ಒಂದು SI ರೋಲ್ಗೆ ನನ್ನನ್ನು ಕಾಸ್ಟ್ ಮಾಡ್ತಾರೆ.
ಓ Okay okay.
So ನನಗೆ ಲಿಟ್ರಲಿ ಗೊತ್ತಿಲ್ಲ, ಸೊ ಈ ರೋಲ್ ಏನು ಮತ್ತು ಏನು ಮಾಡುತ್ತೆ, ಮುಂದೆ ಏನು ಟ್ರಾವೆಲ್ ಮಾಡುತ್ತೆ, ಆ ಥರದ್ದೆಲ್ಲ ಏನೂ ಗೊತ್ತಿಲ್ಲದೆ ಸುಮ್ಮನೆ ವಿನೋದ್ ಹೇಳಿದ್ರು ಅಂತ ಹೇಳ್ಬಿಟ್ಟು ಹೋಗಿ ನಿಂತೆ. ಸರಿ ಕಾಸ್ಟ್ಯೂಮ್ ಹಾಕಿದ್ರು. ಸರಿ, ಈ ಇವರು ರಮೇಶ್ ಕುಮಾರ್ ಇದ್ದಾರಲ್ಲ ಈಗ ಪಾಲಿಟಿಷಿಯನ್, ಸೊ ಅವ್ರ ಜೊತೆ ಫಸ್ಟ್ ಡೇ ಕಾಂಬಿನೇಷನ್ ನನಗೆ, ರಮೇಶ್ ಸರ್ ಜೊತೆ.
ಹ್ಞೂ. ಓ ರಮೇಶ್ ಸರ್, ಓಕೆ ಹಾಂ.
ಅದು ಕೂಡ ಗೊತ್ತಿಲ್ಲ ನನಗೆ, ಅವರು ಕೂಡ ಯಾರು ಅಂತ ಗೊತ್ತಿಲ್ಲ ನನಗೆ.
ಹಾಂ, ಅದೇ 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 ಅದೇ.
ಸೊ ಆ ಥರ ಸ್ಟಾರ್ಟ್ ಆಗುತ್ತೆ ಅದು.